ಸರ್ ಜರಿಗಿರಿ ಕೆಟ್ಟದ್ದು ಹಲ ಅವ್ರ ಡ್ರೆಸ್ ಹಾಕೋತಾರಿ ಇವ್ರ ಚೂಡಿದಾರ ಹಾಕೋತಾರ ಹೆಂಗ ಹಂಗ್ರಿ ಇವ್ರ ನಿನ್ನಂತವ್ರ ಪುಟ ಕೂಡ ಅಂಟ್ಲಿನ ಜಗ ಹದಿಗೇಳಕತ್ತದ ಹೌದು ಹೌದು ಜಗತ್ತ ಕೆಟ್ಟಿಲ್ಲ ಕೆಟ್ಟಿಲ್ಲ ನಾವು ನೋಡುವಂತ ದೃಷ್ಟಿ ಕೆಟ್ಟವನಾಂಟ್ಲಿ ಜಗ ಕೆಟ್ಟಂಗ ನಮಗಾಗ್ಯದ ಹೌದು ಪ್ರತಿ ಒಂದ್ ಹೆಣ್ಮಕ್ಕಳ ನಮ್ ಮನಿ ಹೆಣ್ಮಕ್ಳ ನಮ್ಮ ನಮ್ ಅಕ್ತಂಗ್ಯಾರ ಗತ್ಲೆ ತೇಳಿ ನಡ್ಕೊಂಡ್ರ ಅದ್ರೊಳಗೆ ಯಾವ್ದು ಭೇದ ಭಾವ ಇಲ್ಲ ಇಲ್ಲ ಸ್ವತಿ ಸೋ ರವಿ ಸರಸ್ವತಿ ಜನ ಸೋ ಏ ತಲ ನಾಲಿ ಗಿಲೆ ಬಾದಿ ಸಚಿ ನೋ ಆಗ ಆಗೇ ಆಗ Gia gha. Gia gha. Gia. <tom> in <tom> in ಿ ಗಿಲೆರೀ ಸಕಿನ ಸನ್ಯ ಮಾತ್ರ ದೇವತಾಕ್ಷರಿಣೇಶ ಸನ್ ಮಾತ್ರ மத்திரா பஞ்சாட்சரி கலித்தோ ஆகே குணோ ஆகே மாகே ஜோ ஆகே ஆக்கிய மந்திர தந்தா பஞ்சாட்சரி கலித்தோ ஆகே மாகே குணேஜா ஆஹ் ஆக ಮಂತ್ರಕ್ಕೆ ವಜಿಯ ಮಂತ್ರದಿಂದ ಶ್ರೀ ಕೃಷ್ಣ ಗೋಪಾಲ ಕಂಡಾನ ಗೈಲಾ ಸೋ ಆ ಕೈಯಾಗೈಲಾ ಸೋವನ ಕೈಯಾಗ ಗೈಲ ಸೋ ಆಗೇ ಆಗ ಕಿಯ ಮಂತ್ರದಿಂದ ಶ್ರೀ ಕೃಷ್ಣ ಗೋಪಾಲ ಕಂಡಾರ ಕೈಲಾಸ ಮೂರು ಮಂದಿ ಕಂಡಾರ ಕೈಲಾಸ ನಾಳದವರ ಕಂಡಾರ ಕೈಲಾಸ ಅಮ್ಮ ಕೈಯ ಕಂಡಾರ

ಏನ್ ಹೇಳತಾರ ನಮ್ಮ ಸರಿಸೋಡಿ ಕಲಾವಿದ್ರು ಪರಮಾತ್ಮೋತ್ರ ಪರಮಾತ್ಮನ ಸ್ತೋತ್ರ ಮಾಡ್ಲಾತಾರ ಏನಂತ ಹೇಳಿ ಹತ್ತು ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ ಅವ ದೇವ್ರ ಇದ್ದು ಇಲ್ಲದಂಗಾಗಿ ಸುಮ್ಮನೆ ತೇಣಿ ದುಡ್ಕೊಂಡ್ರಿ ಅಂದ್ರೆ ನಿಮಗೆ ದೇವ್ರ ಸಿಗ್ತಾನೋ ಅಂತ ಹೇಳತಾರ ಅಂತ ಹೇಳ್ತಲ್ಲ ಯವ ದೇವರ ದುಡ್ಕೊಂಡ ಬಳಕ ಸಿಗತಿದ್ದಂದ್ರ ಬಹಳ ದೊಡ್ಡ ಮಹತ್ವ ಅಲ್ಲ ಅಲ್ಲ ದುಡ್ಕೊಂಡ ಬಳಕ ನಮಗ್ ಪಗಾರ ಸಿಗದಂತೂ ಗ್ಯಾರಂಟಿನ ಇವತ್ತೊಂದ್ ದಿವ್ಸ ರಾತ್ರಿ ನಾಳೆ ಹಗಲಿ ನಾಳೆ ರಾತ್ರಿ ಕಾರ್ಯಕ್ರಮ ಮಾಡಿದೀವ ಅಂದ್ರ ಮರ ದಿವಸ ನಮ್ ಪಗಾರ ಕೂಡ ಕೇಳಕ್ ಯಾಕ ಯಾಕ್ರಿ ದುಡಿಕ್ ಹಗಿರ್ತದಿಪ ದುಡದಿರ್ತೀವ್ ಪಗಾರ ಕೇಳು ದುಡಿಲಾರದಂತೂ ಯಾರು ಏನೂ ಕೊಡಂಗಿಲ್ಲ ಕೊಡ್ಲಕ ನಾವು ದುಡದ ಬಳಕ ನಮ್ಮ ಒಲಿ ಹೊತ್ತಿದ್ವು ಅಂದ್ರೆ மா எந்தானோதோ கம்பானோசர் ஏன் தோத்ராங்க உட்கொண்டு குண்ட்ருத்தானோங்க கட்டு நீன கதிரி ஓட்டு விடபேட இல்வா கே தங்க ಯಪ್ಪ ಇನ್ನ ಬಿಡದೆ ಒಂದ್ ರಾತ್ರಿ ಒಂದ್ ಹಗಲ ಕಾರ್ಯಕ್ರಮದ ನಮ್ಮ ಅಂಬೇವಾಡ ಗ್ರಾಮದೊಳಗ ಹೌದ ಹೌದ ಬಹಳ ದಿವಸ ಕಾರ್ಯಕ್ರಮ ಕೊಟ್ಟ ಬಹುಶಃ ಕಾರುನಿ ಸುತ್ತ ಕೊಟ್ಟಾರ ಕಾರ್ಯಕ್ರಮ ನಮಗ್ರಲ್ಲ ಪಟ್ಟು ಒಂದ್ ಐದಾರು ತಿಂಗಳ ಮೇಲ್ಪಟ್ರಿ ಆಗೇದರಿ ಅದಕ್ಕ ಕಾರ್ಯಕ್ರಮ ಮಾಡ್ರೆ ಹೆಂಗಾಗಿರ್ಬೇಕ ಹ್ಯಾಂಗಾಗಿರ್ಬೇಕಾಂಗ್ವ ಜ್ಞಾನಿಕೋ ಜ್ಞಾನಿ ಮಿಲೀತದೋ ಬಾತ ಗದ್ದೆ ಕೋ ಗದ್ದೆ ಮಿಲಿತೋದು ಲಾತ ಹೇಳ್ತಾರೆ ಹಿರಿಯರ ಹೌದು ಹೌದ್ರಲ್ಲ ಜ್ಞಾನದ ಕುಸ್ತಿ ಆಗಿರ್ಬೇಕು ಇನ್ನ ಗದ್ದಾದ ಕುಸ್ತಿ ಆಗಿರಬಾರ್ದು ಇವತ್ತು ಊರಾಗ ಅದಕ್ಕೆ ಖರೆ ಯಾಕೋ ನಮ್ಮ ಯಾವ ನಮ್ಮ ಸುಣ್ಣಾಳದವ್ರು ಸ್ವಲ್ಪ ಹುದ್ಲಕ್ ಬಿದ್ದಾರೀಪ ಅದ ತಕ್ಷಣ ಯಾವ ರಾಮದುರ್ಗ ತಾಲೂಕಾ ಜಿಲ್ಲಾ ಬೆಳಗಾವಿ ಸುನ್ನಾಳ ಗ್ರಾಮದವ್ರು ಅಪ್ಪನ ಬೆಳಸಲಾಕ ಬಂದರು ಅಪ್ಪನಟ್ಟ ಬೆಳಸುವಾರಿ ಅವ್ರ ಒಳಗ ಬೇರೆ ಮಾಡ್ಲಾತಾರ ನೋಡಿ ಗರತ್ಯಾರಿ ಗಂಡ ಬೇರೆ ಪತಿವ್ರತ್ಯಾರಿ ಗಾಂಡ ಬೇರೆ ಭೂಮಿ ಗಂಡ ಮಳಿರಾಜ್ ಅಂತೂ ಇದ್ದೇ ಇರ್ತಾನ ಹೌದಾ ಇಷ್ಟ ಹೇಳುವಾರ್ಟ ಆತೆ ಇಟ್ಟ ಹೇಳ್ದ ಮತ್ತೊಂದು ಹೇಳಾತ್ತರೆ ತಮ ಮತ್ತೆ ಹೇಳ್ತಾನ್ರಾ ಏನಂತ ಹೇಳಿ ತಂದಿ ತಾಯಿ ಈಗ ಹೆಣ ಮಕ್ಕಳು ಸೀರಿ ಉಡದು ಕಮಿ ಮಾಡಿದರತ್ತ್ರಿ ಚುಡಿದಾರ ಹಾಕೊಳದು ಬಾಳ್ ಮಾಡಿದರತ್ತ್ರಿ ಆ ಇವ ಸೂರನೇ ಅಲ್ಲ ಯಾವಾಗ ನೋಡಿದ ಅವನು ಚುಡಿದಾರ ಹಾಕಿದ್ದ ಇರ್ಲಿ ಅದನ್ನ ಬಿಡು ಅವರ ಚುಡಿದಾರ ಹಾಕೋಲಿ ಡ್ರೆಸ್ಸಿರಿ ಹಾಕೋಲಿ ನಿನಗೇನ ಆಗಬೇಕagititi ನೀನು ಲುಂಗಿ ಉಡ್ ಹೆಣ್ಮಕ್ಳು ಹೆಣ ಮಕ್ಕಳು ಸರ್ಕ ಬುರ್ಗ ಹಂಗಾಮ ಮಜ್ಜಿಗಿ ಮಾಡಕ್ಕೆ ಹಂಗಾಮ ಮಾಡ್ಲಾತಿಲ್ಲ ಹಂಗೆ ಗೋಸ್ವರನ ಮಾಸ್ತರ್ ಜೆರಿ ಗಿರಿ ಕೆಟ್ಟದ್ದು ಹಲ್ಲ ಹಾಂ ಅವ್ರ ಡ್ರೆಸ್ ಹಾಕೋತಾರಿ ರೀ ಇವ್ರು ಚೂಡಿದಾರ್ ಹಾಕ್ಕೊತಾರೆ ಹೆಂಗೆ ರೀ ಇವ್ರು ನಿನ್ನಂಥವ್ರು ಪುಟ ಕೊಡಂತಲಿನ ಜಗ ಹದಗೆಡ್ಲಕತ್ತದ ಹೌದು ಹೌದಲ್ಲ ಜಗತ್ತ ಕೆಟ್ಟಿಲ್ಲ ಕೆಟ್ಟಿಲ್ಲ ಅವು ನೋಡುವಂತ ದೃಷ್ಟಿ ಕೆಟ್ಟವನಂಟ್ಲಿ ಜಗ ಕೆಟ್ಟಂಗೆ ನಮಗಾಗ್ಯದ ಈ ಹೌದು ಹೌದಲ್ಲ ಪ್ರತಿಯೊಂದು ಹೆಣ್ಮಕ್ಳ ಹಾಂ ನಮ್ಮನಿ ಹೆಣ್ಮಕ್ಳ ಗತ್ ನಮ್ಮ ಅಕ್ಕ ತಂಗ್ಯರ್ಗತ್ಲೇ ತಿಳಿ ನಡ್ಕೊಂಡ್ರೆ ಅದ್ರೊಳಗೆ ಯಾವ್ದು ಭೇದ ಭಾವ ಇಲ್ಲ ಇಲ್ಲ ನಾವು ನೋಡುವಂತ ದೃಷ್ಟಿ ಫರ್ಕ್ ಆಗ್ಯಾವ ಮೊದಲ ನಾವು ನಡೀವಂತ ನಡಿ ಫರ್ಕ್ ಆಗ್ಯಾವು ನುಡಿ ಮಾತು ಮಾತು ಆಗ್ಯಾವ ಆಗ್ಯಾವಂಟ್ಲಿ ಮಳಿ ಬೆಳಿ ಆಗೋ ಟೈಮ್ ಕಾಗಲಾತಿಲ್ಲ ಬರೋ ಟೈಮ್ ಕರ್ಲಾತಿಲ್ಲ ಎದರಿಂದ ಇಲ್ಲಿ ಬಂದಾರ ನೋಡ್ರಿ ನಮ್ಮ ಗಂಡ ಹಾಡವ್ರ ಕಣ್ಣು ದೃಷ್ಟಿ ಬದಲಾದವ್ರ ಅವ್ರಿಂದ ಆಗುವಲ್ದಿದ್ರು ಇವ್ರಿ ಗುಡ ಸುಮಾರದ ಹೆಂಗಾಗ್ತಾವ್ ಮೊದಲ ಭಾವನಾ ಸುದ್ದ ಬೇಕ ಭಾಗ್ಯಕ್ಕೆ ಕಮ್ಮಿ ಇರಂಗಿಲ್ಲ ಅದಕ್ಕೆ ಏನಂತ ಹೇಳ್ತಾನ್ರಿ ದೇವ್ರದಾನು ಪರಮಾತ್ಮ ದುಡ್ಕೋರಿ ಅಂತ ಹೇಳತ್ತಾರ ಹೌದ್ ಹೌದ್ರಲ್ಲ ಪರಮಾತ್ಮ ಅದನ್ನ ಕರೆ ಇರ್ಬೇಕಾದ್ರೆ ಬೇಕಲ್ಲ ಮನಿ ಬೇಕಲ್ಲ ಹಂಗೊಂದ ಈಂಗ ಒಂದ್ ಮನಿ ಬೇಕಲ್ಲ ನಿಮಗ್ ಹೆಂಗ ರಾಮದುರ್ಗ ತಾಲೂಕಾ ಜಿಲ್ಲಾ ಬೆಳಗಾವಿ ಸುನ್ನಾಳ ಊರ ನಿಮಗ್ ಐತಿಲ್ಲ ಐತಿಲ್ಲ ಹಂಗ ನಿಮ್ಮ ಪರಮಾತ್ಮನ ತಾಲೂಕು ಜಿಲ್ಲಾ ಟಿಕಾನ ತಳ ಯಾವ್ದೈತಿ ಹಾ ಬೇಕ ಕರೆ ಇಲ್ಲೇ ಆಗಲ್ಲ ನಾವು ಮೈಯೆಲ್ಲ ಹರ್ಕೊಂಡತ ನಾಳೆ ಹೊತ್ತೊಂಡ ತಕ್ಕ ಕಮ್ಗೆ ಆಗಿರ್ಬೇಕು ಹಾಡ್ಕಿ ಏ ಇಲ್ಲಿ ಆಗಿರ್ಬೇಕು ಈಗ ಹೆಂಗೆ ನಡ್ದೈತ ನಾವು ಕುದರಿ ಓಟ್ಲೆ ಹೌದಲ್ಲ ಹಿಂಗೆ ಓಡ್ತಿರ್ಬೇಕು ಏ ಮೂರು ದಿವಸ ಕೊಡಲೆ ನಡಿಲಿ ಚಾಲು ಅಲ್ಲಿ ಸಬಾ ಕೈಗೆ ಈಗೇ ಸೇರಿ

ಭಕ್ತಿ ಬೇಕೋ ಮದಲಾ ಬೋಧ ಮಾನವನಲ್ಲಿ ಭಕ್ತಿ ಬೇಕೋ ಮದಲಾ ಬೋಧ ಮಾನವನಲ್ಲಿ ಬೋಧ ಮಾನವನಲ್ಲಿ ಅತ್ತೆ ಬೇಕೋ ಮೊದಲ ಪಕ್ತಮನರಲ್ಲಿ ಹೌದಲಾ ಏ ಯುಕ್ತ ಮಾನವನ ಕರ್ತವ್ಯ ಏ ನೀತಿನೇ ಮೈತೆ ಸೌಮ್ಯ ಸಬಾಚಾರ ಮಾದಡಿದಾಗ ಲೇ ಭರ್ವ್ಯ ಜಾಗ ಆಗಿ ಸೌಮ್ಯ ಸದಾಚಾರ ಮಾಡ ಮಾನವ ಜನ್ಮಕ ಹುಟ್ಟಿ ಬಾಡಬೇ ಏನ್ ಮಾಡ್ಬೇಕತ್ತ ನಿನ್ನ ಆಯುಷ್ಯ ಕಳೆಬ್ಯಾಡ ಹಾಗೆ ಆಗುವ ನಾನು ಯಾರು ಎಲ್ಲಿಗೆ ಹೋಗೋದ್ರೇನು ಅರಿಬೇಕೋ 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 ಅಹಂಕಾರ ಬೀಜ ಹೊರಿಬೇಕೋ ಹಾಗೆ ಯಾಗ ಹಾಗೆ ಆಗಿವ ಮಾರ್ಗ ಹೇಳಬೇಕೆಯಾಗ ಹಾಗೆಯಾಗಿಯ ತನ್ನಂತಿ ಪರರ್ ಎಂದು ಭಾವಿಸಿ ನಡೆದ ಏನ್ ಮಾಡ್ಬೇಕು ತನಗೆ ಎಂದು ಯಾವುದು ಶತಾರು ಮನೆಯಲಿದೆ ಬರೆದು ಮರ್ತ ಮರ್ವಿಗೆ ಬಿದ್ದು ಹುಡುಗಿಯಲ್ಲಿ ಬೇಗ ಬವದಾಗೆಯ ಹಾಗೆಯಾಗಿಯ 아 ಏನ್ ಹೇಳ್ತಾರಪ್ಪ ಕವಿಗಳು ಮತ್ತೇನು ಹೇಳ್ತಾರ ತಂಗಿ ಸಭಾ ಸಭಿಕರಿಗೆ ಶಿರಬಾಗಿ ಹೇಳುವೇನೋ ದೈವ ದೇವರ ತಾಯಿ ತಂದಿ ಹೌದು ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗ ಹುಡುಕಿದಾರ ಸಿಗಬಹುದು ಹೊರಗ ಹುಡುಗ ಹುಡುಕಾಡ್ರಿ ಮನಿ ಒಳಗದಾನ ದೇವರ ಮನಿ ಬಿಟ್ಟ ಹೊರಗ ದೇವ್ರ ಇಲ್ಲಿ ನೋಡಿ ಸದ್ದ ಬಂದ ಏನಾಯ್ತ್ರಿ ಗುಡಿ ಇದ್ದಾಗ ನಾ ಒಳಗ ದೇವ್ರ ಕುಂಡಾಕ ಬರ್ತದೀಪ್ರಲ್ಲ ಗುಡಿ ಇರ್ಲಾರ ದೇವ್ರಿತ್ತಂದ್ರೆ ಅಗಸಿ ಮುಂದಿನ ಬೋರ್ಗೆಲ್ಲ ಕರಿತಾರ ದೇವರ ಬರಂಗಿಲ್ಲ ಹೌದು ಹೌದ್ರಲ್ಲ ಪೂಜೆ ಆಗ್ತತಿ ಹೊಳ್ಳಿ ನಾಯಿ ಮಾಡಿ ಹೋಗ್ತಾವ್ರೆ ಹೌದು ಹಂಗ ಮೊದಲ ಗುಡಿ ಮೊದಲ ಗುಡಿ ತದನಂತರ ಇರ್ಲಾ ಅವಾಗ ದೇವ್ರ ಹೆಂಗ್ರಿ ಮೊದಲ ಶರೀರ ಮೊದಲ ಶರೀರ ಅನ್ನುವಂತ ಗುಡಿ ಬೇಕ ಕಳಸು ಬೇಕಲ್ಲ ಆಮೇಲೆ ಜೀವಾತ್ಮ ಅನ್ನುವಂತ ದೇವ್ರ ತಾನ ಬಂದ್ ಒಳಗ ಮೆಟ್ಟು ಮಾಡತಾನಿಪದ ಮೊದಲ ಶರೀರ ಬೇಕಾ ಹಂಗ ಮೊದಲ ಶರೀರ ಅನ್ನುವಂತ ಮನಿ ಬೇಕ ಜೀವಾತ್ಮ ಅನ್ನುವಂತ ದೇವ್ರ ಬಂದ್ ಒಳಗುಂಡ್ರಿ அதுக்குரீர் அந்த அந்த நீர் எண்ண மன்ன ரெண்ண மார்ம எண்ண ரோம எண்ண இவ் எல்லா எண்ணின் சொல்வந்தாயி தட்ட மலா மச்சது கலி ஊர் தோடேட்ல அதுக்கெங்க நாளைக்கம் பைலி ரத்த மாச ரோம கண்ணி கணுவாரமா இதன கடையாக்கொட்வாக நீண்டாள் அப்பா கரீத்ல ஒட்டமா அப்பா தவ ஆகி சனி பண்ணிர் சக்தி கட்டுக்கி மணி எண்ண கேளக்கிவ்ர ஒட்ட அவட்டு அப்பா ஆக நோட்ல ಅಂದ್ರ ಏನ್ರೀ ನೀವು ಸುನ್ನಾಳದವ್ರದ ಬ್ಯಾಳಿ ಬೇಯತೆ ಅಂಬೆವಾಡದಾಗ ಕರೀತಿ ಮದ್ಯಕೇತ್ರಿ ನಾವ್ ನಾಲ್ಕು ಮಂದಿ ಹಿರಿಯಾರನ ಕರ್ಕೊಂಡು ಹೋಗಿದಿವ್ರ ಅವನ್ ತಕ ಅಂದಿ ಲತ್ತಿ ತಿಂದ್ರೆ ಮೂರು ಮಂದಿ ಬರಂಗಿರಿ ಕಡೆ ಐತಿ ಸನಿ ನೀ ಬರಂಗಿಲ್ಲ ನೀನು ಸನಿ ನಾ ಬರಂಗಿಲ್ಲ ಸೃಷ್ಟಿರಿ ಆಗಿರ್ಬೇಕು ಯಾವ ಯಾವ ಲಾಕ್ಲೆ ಮಾಡ್ತಾರ ಅದಕ್ಕೆ ಏನಂತ ಹೇಳ್ತಾರಿ ಗರತ್ಯಾರಿ ಗಂಡ ಬೇರೆ ಪತಿವ್ರತ್ಯಾರಿ ಗಂಡ ಬೇರೆ ಭೂಮಿ ಗಂಡ ಮಳೆರಾಜ್ ಅಂತೂ ಇದ್ದೇ ಇರ್ತಾನ ಹೌದ್ ಹೌದ್ ಅವ್ರಿಗೊಂದು ಭ್ರಮೆ ಬಡದ್ರಿಪಾಂಗನ್ ಅದಾಗ ಮನಿಗ್ ಹೋಗ್ಲಾಕ್ ಸಡು ಅದಂಗ್ ಕಾಣಂಗಿಲ್ಲ ನಮ್ಮ ಒಟ್ಟ ಮೂರು ಮಂದಿ ಬಂದಾರಿ ಮೂರು ಮಂದಿ ನಮಗ ಗಾಂಡ್ರಾಗಲಾಕಾರಿ ಇವ್ರ ಗಾಂಡ್ರೆಗಳು ಒಂದು ಬಿಸಿ ಬಿಡ್ಕೊಂಡು ಒಂದು ಬಿಸಿ ಇಲ್ಲಾರ್ದ ಒಂದು ಚುಮ್ಮ ಇದು ಮಾಡ್ಕೊತ ಇಂಥ ಗಂಡು ಹತ್ತರ ಮೇಲೆ ಯಾಕ ನೆದುರಿಟ್ಟೀ ನೀನು ಅಲ್ಲ ನಮಗೆ ಕೆಲಸ ಏನಾಗಬೇಕಾಗೈತಿ ಶಿವ ಶಕ್ತಿ ಒಕ್ಕೊ ಅದ ಹೌದು ಅದಕ್ಕೆ ಈಗೇನು ಹೇಳತ್ತ್ಯಾರೋ ಜಗದಾಗ ಗಂಡನೆ ದೇವರ ಗಂಡನೆ ಗುರು ಗಂಡನೆ ಎಲ್ಲ ತ ಹೇಳತ್ಯರು ಹೌದು ಗಂಡ ದೊಡ್ಡ ಮ ಇಲ್ಲ ಅಂದಿಲ್ಲ ಪ್ರತಿಯೊಂದು ಹೆಣ್ಣಿಗೆ ಗಂಡ ಬೇಕು ಗಂಡಿಗೆ ಒಂದು ಹೆಣ್ಣು ಬೇಕು ಹೌದಲ್ಲ ಆದ್ರೂ ಹೆಣ್ಣಿಗೆ ಒಂದು ಗಂಡ ಬೇಕು ಯಾಕಂದ್ರೆ ಈ ಗಂಡ ಬೇಕು ಇಲ್ಲ ಅಂದಿಲ್ಲ ಹೌದು ಗಾಂಡನಿ ಆದಿರೇ ಯಾರಿಂದ ಬೇಕು ನನಗ ಮೊದಲ ನಾ ಗಾಂಡದ ನೀ ಪ್ರತಿ ಒಂದು ಹೆಣ್ಣಿಗೆ ಗಾಂಡ ಬೇಕು ಗಂಡನ ದೇವರ ಗಂಡನೇ ಗುರು ಗಂಡನೇ ಸರ್ವಸ್ವ ಕಬಲಿ ಕುಡನು ಆದ್ರೆ ನೀ ಗಾಂಡ್ರೆ ಆದಿ ಯಾರಿಂದ ಯಾರಿಂದ ಹತ್ತ ನೀನು ನಿನ್ನ ಮನಿ ಒಳಗಿದ್ದಾಗ ಗಾಂಡ ಮತ್ತು ಮುಖಕ್ಕ ಮುಖಕ್ಕನೀವ ಇಲ್ಲ ನಿಮ್ಮ ಗಂಡಾಡವ್ರಿಗೆ ಒಂದ್ ಮಾತು ಕೇಳು ಹೇಳುವ ನೀನು ಪ್ರಥಮದೊಳಗೆ ನಿನ್ನ ಒಳಗಿದ್ದಾಗ ನೀ ಗಾಂಡ ಅಲ್ಲ ಇಲ್ಲ ಕೇವಲ ಒಂದು ಹುಡುಗ ಹೌದಲ್ಲ ನೀನು ನಿನ್ನ ಮನಿ ಒಳಗಿದ್ದಾಗ ಒಂದು ಹುಡುಗ ಹುಡುಗ ಮದ್ವಿ ಹಂದ್ರಿ ಮದಿ ಮಗ ಅವಾಗ ಮದಿ ಮಗ ಯಾವಾಗ ಮಗಲಾಗ ಒಂದು ನನ್ನ ಸಕ್ರೆ ಗುಂಬಿ ತಂದಿಟ್ಟು ಅದ್ರ ಮಗಲಾಗ ಯಾವಾಗ ಅದಕ್ಕೆ ತಾಳಿ ಕಟ್ಟಿದಿ ನೋಡ ತಾಳಿ ಕಟ್ಟಿದ ಮೇಲೆ ನೀ ಗಾಂಡಾಗಿದೀ ಯಾರು ಬಾಂದ ಬಳಕ ನಾವು ನಾವು ಬಂದ ಬಳಕ ನೀ ಗಾಂಡಿ ಹೌದು ಹೌದಾ ಅದ್ರಕ್ಕಿ ಮೊದಲ ಹೇಳಿ ಗಂಡಾಗಿ ಆಗಿ ಏನ ಅಗದಿ ಮೊದಲ ಕ್ಯಾಬಿನಿ ಗಾಂಡ ಮ್ಯಾಲ ಗೋಲಿ ಗುಂಡ ಯಾರಿಂದ ನಾವ್ ಬಂದ ಬಳಕ ಗಾಂಡ ಆದಿ ಕಾಕಾ ಆದಿ ಬಾಬಾ ಆದಿ ಅಣ್ಣ ಆದಿ ತಮ್ಮ ಆದಿ ಸಗಳ ಗಾಡಿ ಅದಿ ಸಗಳ್ ಬಾಂದ ಬಳಕ ನಾ ಬರೋಕಿತ್ತ ಮುಂಚೆ ಅದ ಯಾರಿಗಿರ ಗಾಂಡ್ ಆಗಿ ಏನ ನೀ ಗಾಂಡ್ ಆಗಬೇಕಾದ್ರೂ ಒಂದು ಹೆಣ್ಣು ಬೇಕ ಅದು ಹೆಂಗ್ರಿ ಆಕಿ ಕಡೆ ಮಾತೀವ್ ನಾ ದೊಡ್ಡ ದೊಡ್ಡವತನ ಕರಿ ಇವನು ದೊಡ್ಡವ್ ಆಲಿಪ ನೀ ಸರ್ಕಾರ ದೊಡ್ಡ ಮಧ್ಯ ಅಂದ್ರೆ ನಿನ್ನ ಮನೆಗೆ ಅಕ್ಕಿನ ಕೊಳ್ಳಿತ್ತಿ ಹೌದು ಹೌದಲ್ಲ ಅಕಿ ಮನೆಗೆ ನೀ ಬರಬಾರ್ದ ಬರಬಾರ್ದಿಲ್ಲ ಇವ್ರ ಹೆಂಗ್ರಿ ಇವ್ರಿಗೆ ಜರ ಇಪ್ಪತ್ತೊಂದು ವಯ್ಯ ಆತು ಮಂದಿ ಬೇಲಿ ಜಿಗಿಲಾಕ ಚಾಲು ಮಾಡತ್ತಾರ ಇವ್ರ ಮೂರು ಮಂದಿ ಗಿಲುಗಿಂಚಿ ಮಂದಿ ಹೊಲ ಮೇದ ಮಕ್ಳ ಕಾಗಾಳಿ ತರ್ತಾರ ತೇಳಿ ನಾಲ್ಕು ಮಂದಿ ಹಿರಿಯರ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ಹಾಕಿ ಮನೆಗೆ ಬಾಂದ ಬಳಕ ಏನೋ ಮನೆಯಾಗ ನಾವ್ ಎಸ್ ಅಂದಾಗ ಹೊರ ಇವ್ ಎಸ್ ಇರ್ಲಿಕ್ಕಂದ್ರೆ ಪೀಚೆ ಸರ್ಕೋ ಗಾಡಿ ಲೇಖಿ ತಿರ ಗರಕೋ ಕೇಳಲ್ಲೇ ಸುಣ್ಣ ಬಾಡ್ಕೊ ಅಂದಂಗ ಆಗ್ತದ ಜಲ ಹೌದು ಹೌದೌದಿ நமது மத அம் இஸ்லாம் தர்மதொழி அல்ல தகுது அலி கி கால் ஒகிபெகிசலாவதுசலஇஅதங்கடார்கொந்திபாரி இட்ல தங்கி நான் மாரி இதேட இத ಮತ್ತಿಟ್ ಮಾಡಿ ಅಟಕ ಗಪ್ ಕುಂಡರಂಗಿಲ್ಲ ಮತ್ತೇನು ಮರೆದ ರೀ ಒಂದು ಮಾತು ಕೇಳ್ತಾರೆ ಹಿರಿಯರು ಏನು ಕೇಳ್ತಾರು ಏನು ಕೇಳ್ತಾರೆ ಗೊತ್ತತಿನ್ ಒಳಗ ನಾನು ಅಮ್ಮ ಆ ತುಜೆ ಕಬುಲ್ ಹೇ ಕೆಗೆ ಹೌದು ಕೇಳ್ತಾರೆ ಬಾಪು ಮುಜೆ ಕಬುಲ್ ಅಂದಾಗ ತೀರಾ ಬಾರ್ ಕಬುಲ್ ಹಾಂ ಕಬುಲ್ ಇಲಿಕಂದ್ರೆ ಪಡ್ದ ಲೇಕಿತ ಚಲು ತೀರ ಕರ್ಕೊಂದಂಗ ಆಗ್ತದ ಜಲ್ಮ ಅಲ್ಲಿ ಹೋಗ್ಬಿಡ ಗಡೆ ನಾವು ಅನಬೇಕು ಹೌದು ಒಳಗೆ ಬಾಪು ಮುಜೆ ಕಬುಲ್ ಹೇ ಅಂದಾಗ ಆ ಬಾರ್ ತೀರಾ ಕಬುಲ್ ಕಬುಲ್ ನೈತು ಬಕಬುಲ್ ಕುತಾರ ಹಂಗ ನೋಡ ಮುತ್ಯ ಸತ್ತ ಮೂರ್ ಮಂದಿ ಎಟ್ಲ ಇದ್ದಿ ಮಾಡ್ಯಾರು ಇದು ಸಾರ ಹೊಡ್ದ ಚರಿಬಿ ಚರಿಬಿ ಬಂದೈತಿ ಪೀಸ್ ಬರ್ಲಿಕ್ಕೆ ಬಿಟ್ಟವ್ ಕರೆ ಚಿರಿ ಬಿರಿ ಬಂದದ ಇಲ್ಲಿ ಅದಕ್ಕ ಈಗ ಏನ್ ಹೇಳಿ ಒಟ್ಟ ಈ ಭೂಮಿಗೊಬ್ಬ ಮಳಿರಾಜ ಮಳಿರಾಜ್ ಹೌದ್ರಲ್ಲ ಭೂಮಿಗೊಬ್ಬ ಗಾಂಡದಾನ ಮಳಿರಾಜ ಪ್ರತಿ ಒಂದು ಹೆಣ್ಣಿಗೆ ಹೆಂಗ ಗಾಂಡಿರ್ತಾನಲ್ಲ ಭೂಮಿಗೊಬ್ಬ ಗಾಂಡದಾನ ಮಳಿರಾಜ ಅಂತ ಹೇಳತಾನವ ಈ ಮಳಿ ಗಂಡ ನನಗೆ ಜನ ಸಂಶಯ ಕಾಡ್ಲಕತ್ತದ ಏನ್ ಹೇಳ ಬಾರ ತುಣಿ ಮುಂದೆ ದಿನ ಇರ್ತ ಹಿಂದಳ ದಿನ ಇರ್ತ ಏನಾಯ್ತತ್ರಿ ಆಕಾಶದೊಳಗ ಮಳಿ ತುಂಬಕೊಂಡು ಬಂದಿರ್ತದ ಬರೇ ಎರಡ ಹನಿ ಮಳಿ ಉದರಿ ಗಪ್ಪ ಅಂತಂದ್ರಿ ರೈತ ಕಿ ಮಾಡುವಂತ ರೈತ ಮಾತ್ ಹೇಳ್ತಾನಿ ಅಡವಿಯಾಗ ಏನಂತ ಮಳಿ ತುಂಬಕೊಂಡು ಬಂದಿತ್ತು ತಮ್ಮ ಬರೇ ಎರಡ ಹನಿ ಮಳಿ ಉದರಿ ಗಪ್ಪ ಅಂತ ನೋಡ ಹೌದ್ ಮಳಿ ಕಂದ ಹಾಕಿತ್ತು ತಮ್ಮ மழி கண்டி ஹேத்தி மழி கண்டித்த கந்த எக் கந்த ஆக்கித்தண்ட் ஆகல வரது இது கந்த குறி குறிம வண்டி ஆட ಹೆಣ್ಣಿನ ನೀವು ಹೆಣ್ಣಿನ ಔಷ್ ಕಂದ್ರ ಗಂಡಾಡವ್ ಶನಿ ಇದ್ದ ಕಾಣ್ತಿರಿ ಇಪ್ಪತ್ತೇಳು ನಕ್ಷತ್ರ ಇದ್ರೆ ಇಪ್ಪತ್ತೇಳು ನಕ್ಷತ್ರ ಎಲ್ಲ ಹೆಣ್ಣದ ಮಕ್ಕಳ ಚಂದ್ರನ ಹೆಂಡ್ರಿ ಇವ್ರೆಲ್ಲ ಹೌದಾ ಇಪ್ಪತ್ತೋಳ ಮಳಿ ಒಳಗ್ ಯಾವ ಮಳಿ ಕಂದ ಹಾಕೈತಿ ಅದರ ಸಂಬಂಧ ಹೇಳ್ತಾರ ಯಾವ ನಕ್ಷತ್ರ ಕಂದ ಹಾಕೈತಿ ಇಪ್ಪತ್ತೇಳು ಮಳಿ ಒಳಗ ಯಾವ ಮಳಿ ಕಂದ ಹಾಕೈತಿ ಸೂರ್ಯನ ನಡಿ ನೋಡಿರಿ